ನಿಮ್ದಾಯ್ತಲ್ಲ, ಪುಸ್ತಕ ಬಿಡುಗಡೆ ಮಾಡೋಕ್ಕೆ ಅಂತ ಇಟ್ಟಿದ್ದಾರೆ. ಹೊರಗಡೆ ಒಂದು ಜಾಗ ಸೆಲೆಕ್ಟ್ ಮಾಡಿ ಎಲ್ಲರೂ ಇಲ್ಲೇ ಬಿಡುಗಡೆ ಮಾಡ್ಬಿಡೋಣ ಮೆಟ್ಲ ಮೇಲೆ.
Side please.
ನೀರು ನೋಡಿ ಎಷ್ಟು ತಣ್ಣಗಿದೆ, ಐಸು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾವೀಗ ನೋಡಬಹುದಾದಂಥದ್ದು ಕಡಿದಾದ ಗುಹೆಯನ್ನು ನಾವೀಗ ನೋಡುತ್ತಿದ್ದೇವೆ. ಸ್ವಲ್ಪ ವಿಶಾಲವಾದ ಗುಹೆಯಿಂದ ಬಂದ ನಂತರ ಒಳಭಾಗದಲ್ಲಿ ಒಬ್ಬರು ಮಾತ್ರ ಪ್ರವೇಶಿಸಲು ಸಾಧ್ಯವಿರುವಂತಹ ಅತ್ಯಂತ ಇಕ್ಕಟ್ಟಾದ ಗುಹೆಯನ್ನು ಕಾಣುತ್ತಿದ್ದೇವೆ. ಕೃತಕವಾದ ಬೆಳಕಿನ ವ್ಯವಸ್ಥೆಯನ್ನು ಹೊರಪರ್ತು ಹೊರತುಪಡಿಸಿದರೆ ಇಡೀ ಗುಹೆ ಕತ್ತಲಿಂದ ಆವೃತವಾಗಿರುತ್ತದೆ. ಈ ಗುಹೆಗೆ ಕೃತಕವಾದ ಬೆಳಕನ್ನು ಅಳವಡಿಸಿ ಭಕ್ತರು ಓಡಾಟಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ.
ಈಗ ಸ್ವಲ್ಪ ನಿಲ್ಸಿರ್ಲಾ? ಕಂಟಿನ್ಯೂ ಮಾಡ್ಲಾ ಹೀಗೇನೆ?
ಗುಪ್ತ ಗೋದಾವರಿಯ ಗುಹಾಲಯಕ್ಕೆ ನಾವೀಗ ಪ್ರವೇಶ ಮಾಡಿದ್ದೇವೆ.
ಗೋದಾವರಿ ಪ್ರವೇಶ ಮಾಡಿದ್ದೇವೆ.
ಗುಪ್ತ ಗೋದಾವರಿಯ ಎರಡು ಗುಹೆಗಳಲ್ಲಿ ಮೊದಲನೇ ಗುಹೆಯಲ್ಲಿ ಗೋದಾವರಿ ನದಿಗೆ ಉಗಮ ಸ್ಥಾನ ಮತ್ತು ಸೀತಾಕುಂಡವನ್ನು ದರ್ಶನ ಮಾಡಿಕೊಂಡು ಎರಡೇ ಗುಹೆ ನಾವೀಗ ಬಂದಿದ್ದೇವೆ. ಇಲ್ಲಿ ಗೋದಾವರಿಯು ಗುಪ್ತವಾಗಿ ಹುಟ್ಟಿ ಶ್ರೀರಾಮಚಂದ್ರನ ಪಾದಗಳನ್ನು ತೊಳೆದಿದ್ದನ್ನು ನಾವು ಕಾಣುತ್ತೇವೆ. ಸುಮಾರು ಇನ್ನೂರು ಮೀಟರ್ ಉದ್ದಕ್ಕೆ ಎರಡು ಅಡಿ ನೀರಿನಲ್ಲಿ ನಾವೀಗ ಚಲಿಸುತ್ತಿದ್ದೇವೆ. ಮೊದಲು ಆರಂಭದಲ್ಲಿ ಸ್ವಲ್ಪ ಅಗಲವಾಗಿದ್ದಂತಹ ಗುಹೆ ಒಳಗೆ ನುಸುಳಿದಂತೆ ಒಬ್ಬರೇ ಮಾತ್ರ ಹೋಗಲು ಸಾಧ್ಯವಾಗಿರುವಂತಹ ಕಿರಿದಾದ ಗುಹೆಯಾಗಿದೆ. ಇದೇ ಗುಹೆಯ ತುಟ್ಟ ತುದಿಗೆ ನಾವು ಹೋದಾಗ ನಮಗೆ ಗೋದಾವರಿ ಮತ್ತೊಮ್ಮೆ ಅಲ್ಲಿ ಜನಿಸುವುದನ್ನು ನಾವು ನೋಡಬಹುದಾಗಿದೆ. ಗೋದಾವರಿಯ ಮೂಲ ಅತ್ಯಂತ ನಯನ ಮನೋಹರವಾದ ದೃಶ್ಯವನ್ನು ಸೃಷ್ಟಿಸಿ ಒಂದು ದೃಶ್ಯ ಕಾವ್ಯವನ್ನು ಸೃಷ್ಟಿಸಿದೆ. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಕಾಣಿಸುತ್ತಿರುವ ಗುಹೆಗಳನ್ನು ನೀವು ಗಮನಿಸಬಹುದು. ನೈಸರ್ಗಿಕವಾಗಿಯೇ ರಚನೆಯಾಗಿರತಕ್ಕಂತಹ ಗುಹಾಲಯವನ್ನು ನಾವಿಲ್ಲಿ ನೋಡುತ್ತಿದ್ದೇವೆ. ಎಲ್ಲ ಭೂಶಾಸ್ತ್ರ ಭೂಶಾಸ್ತ್ರಜ್ಞರು ಮತ್ತು ಸಂಶೋಧಕರು ಅನ್ವೇಷಿಸಿರುವಂತೆ ಈ ಬಂಡೆ ಸುಮಾರು ಒಂಬತ್ತೂವರೆ ಲಕ್ಷ ವರ್ಷಗಳ ಹಿಂದೆ ರಚನೆಯಾಗಿದೆ ಎಂದು ಹೇಳಲಾಗುತ್ತಿದೆ. ಸುಮಾರು ಒಂಬತ್ತೂವರೆ ಲಕ್ಷ ವರ್ಷಗಳ ಹಿಂದೆ ಈ ಗುಹೆ ರಚನೆಯಾಗಿದೆ ಎಂದು ಭೂಶಾಸ್ತ್ರಜ್ಞರು ಹೇಳಿದ್ದಾರೆ. ಹಾಗಾಗಿ ಅತ್ಯಂತ ಪುರಾತನವಾದ ಗುಹಾಲಯವೊಂದರಲ್ಲಿ ಇರುವ ಪುಣ್ಯ ನಮಗೆಲ್ಲ ಸಿಕ್ಕಿದೆ. ನಾವೆಲ್ಲ ಕರ್ನಾಟಕದಿಂದ ಬಂದಿದ್ದೇವೆ. ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ಇಂದು ಈ ಕ್ಷೇತ್ರಕ್ಕೆ ಪ್ರವೇಶ ಬಂದಿದ್ದೇವೆ.
ಮೈಸೂರ್, ಮೈಸೂರ್.
ಮೈಸೂರಿನಿಂದಲೂ ಕೂಡ ಬಂದಿದ್ದಾರೆ. ಮೈಸೂರು, ಬೆಂಗಳೂರು ಮತ್ತು ಬೇರೆ ಬೇರೆ ಭಾಗದಿಂದ ಬಂದು ಇಂದು ನಾವು ಈ ಪುಣ್ಯವಾದಂತಹ ಒಂದು ಶ್ರೀರಾಮನ ಸ್ಮರಣೆಯಲ್ಲಿ ಭಾಗವಹಿಸಿರೋದು ನಮ್ಮೆಲ್ಲರ ಪೂರ್ವ ಜನ್ಮದ ಸುಕೃತ ಅಂತ ನಾವೆಲ್ಲ ಭಾವಿಸ್ಕೋತೀವಿ. ಇಲ್ಲಿ.
ಹಾ.
ನೀವೆಲ್ಲ ಹಿಂಗ್ ಹೋದ್ರೆ ಹೆಂಗ್ ಬರಕ್ಕಾಗುತ್ತೆ? ಕ್ರಾಸ್ ಆಗಿ ಬರ್ರಿ.
ನೀವ್ ಹಿಂಗ್ ಕ್ರಾಸ್ ಆಗ್ರಿ ಅಕ್ಕ. ಹಾ, ಇಲ್ಲಂದ್ರೆ ಆಗಲ್ಲ. ಇಲ್ಲಿ
ನೀವು ಬನ್ನಿ ಈ ಕಡೆಗೆ, ನೀವು ಸಿಂಗಲ್ ಕಿಲ್ ಬನ್ನಿ. ಕೈ ಕೈ ತೆಗೀರಿ, ಕೈ ತೆಗೀರಿ, ಅವ್ರು ಹೋಗ್ಬಿಡ್ಲಿ. ಹಾ, ನೀವು ಬಂದ್ರೇನೆ ಇಲ್ಲ ಇಲ್ಲ, ಅಲ್ಲ, ನೀರು ತಿರುಗ್ತಾ ಇದ್ದೀನಿ ಅಲ್ಲಿಂದ.
ಅವ್ರು ಬರ್ತಾರೆ. ಅಮ್ಮನ್ ಕರ್ಕೊಂಡ್ರ?
ಹಾ, ಬನ್ನಿ ಈಗ, ಬನ್ನಿ ಬನ್ನಿ, ಬೇಗ
कम से कम जान दो।
ಬೇಗ ಬನ್ನಿ.
ಬನ್ನಿ ಬನ್ನಿ ಬನ್ನಿ. ಅಲ್ಲಿಂದ ದೊಡ್ಡದು ಇಲ್ಲಿ ಕಿರಿದಾಗ್ತಾ ಹೋಗ್ತಾ ಇದೆ. ತುಂಬಾ ಗುಹೆ ಕಿರಿದಾಗ್ತಾ ಹೋಗ್ತಾ ಇದೆ. ಶುರು ಮಾಡಿ.
ತುಂಬಾ ಕಡಿದಾದ ಗುಹೆಯಲ್ಲಿ ನಾವೀಗ ಇದ್ದೇವೆ. ಗುಹೆಯ ತುದಿಯನ್ನು ನಾವಿನ್ನೇನು ತಲುಪುತ್ತಿದ್ದೇವೆ. ಅತ್ಯಂತ ಇಕ್ಕಟ್ಟಾದ ಗುಹೆ, ನಿಜಕ್ಕೂ ತುಂಬಾ ರೋಮಾಂಚಕಾರಿಯಾದಂತಹ ಅನುಭವ ನಮ್ಮೆಲ್ಲರದಾಗಿದೆ. ಇಂದು ಅವಿಸ್ಮರಣೀಯ ದಿನ, ಏಕೆಂದರೆ ಶ್ರೀರಾಮನ ಪಾದ ತೊಳೆದಂತಹ ಗುಪ್ತ ಗೋದಾವರಿಯ ಪವಿತ್ರ ಜಲದಲ್ಲಿ ನಮ್ಮ ಪಾದಸ್ಪರ್ಶವಾಗುತ್ತಿದೆ. ಹಾಗಾಗಿ ನಾವು ಕೂಡ ಆ ಪುಣ್ಯದಲ್ಲಿ ಭಾಗಿಯಾಗಿದ್ದೇವೆ. ಇಂತಹ ಪವಿತ್ರವಾದ ಸ್ಥಳದಲ್ಲಿ ನಾವಿಂದು ಸೇರಿರುವುದೇ ನಮ್ಮ ಪೂರ್ವಜನ್ಮದ ಸುಕೃತ ಅಂತ ನಾವು ಭಾವಿಸ್ಕೋತೀವಿ. ಪರಿಶುದ್ಧವಾದ ನೀರು, ಗುಡ್ಡದ ಮೇಲೆ ಇಷ್ಟು ಎತ್ತರದಲ್ಲಿ ನಿಜಕ್ಕೂ ತುಂಬಾ ಸಣ್ಣ ತಣ್ಣನೆಯ ಅನುಭವ, ಶೀತಲ ವಾತಾವರಣವನ್ನು ನಾವು ಕಾಣಬಹುದಾಗಿದೆ. ನಮ್ಮ ನಮ್ಮ ರೂಮುಗಳಲ್ಲಿ ಎ ಸಿ ಫ್ಯಾನ್ಗಳ ನಡುವೆಯೂ ಬೆಂದು ಹೋಗಿದ್ದ ನಾವು, ಚಿತ್ರಕೂಟದ ನಲವತ್ತೈದು ಡಿಗ್ರಿ ಸೆಲ್ಸಿ ಸೆಂಟಿಗ್ರೇಡ್ನಲ್ಲಿ ಬೆಂದು ಹೋಗಿದ್ದ ನಾವುಗಳು ಇಂದು ಈ ನೈಸರ್ಗಿಕ ಶೀತಲ ಗುಹೆಯಲ್ಲಿ ತಣ್ಣನೆಯ ಅನುಭವವನ್ನು ಪಡೆಯುತ್ತಿದ್ದೇವೆ. ನಾವಿಲ್ಲಿ ಈ ಗುಹೆಯನ್ನು ಕಾಣಬಹುದಾಗಿದೆ. ಒಬ್ಬರು ಮಾತ್ರ ಹೋಗಲು ಸಾಧ್ಯವಿರುವಂತಹ ಅತ್ಯಂತ ಕಿರಿದಾದ ಗುಹೆ ಇದಾಗಿದೆ.
ಬನ್ನಿ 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 ಬನ್ನಿ.
ಫೋಟೋಗ್ರಾಫರ್ ಹಿಂದೆ ನಿಂತು ಬಿಟ್ರೆ.
ಬಂದಿದೀವಲ್ಲ ಈಗ
ಗುಹೆಯ ತುದಿ ಇದು.
ನೋಡಿ, ಈಗ ನಾವು ಎಡಕ್ಕೆ ಚ ಎಡಕ್ಕೆ ಹೋಗ್ತಿದೀವಿ. ಎಡದಿಂದ ಬಲಕ್ಕೆ ಬರ್ತೀವಿ.
ಜಾಗ ಬಿಟ್ಕೊಂಡು ಮಾಡ್ಕೊಂಡು ಹೋಗ್ಕೊ ಹೋಗ್ತಾ ಇರ್ಬೇಕು. ಜಾಗ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಇವ್ರು ತುಂಬೋಗಿದ್ದಾರೆ.
ನಾವೀಗ ಗುಹೆಯಿಂದ ಬಂದ ನಾವು ಗುಹೆಯ ತುದಿಯಲ್ಲಿ ಎಡಭಾಗಕ್ಕೆ ಚಲಿಸಿದೆವು.
ಜಾಗ ಮಾಡ್ಕೊಂಡು ಹೋಗ್ತಾ ಇರಿ.
ಎಡಭಾಗದಲ್ಲಿ ನೇರವಾಗಿ ಕಾಣಿಸುತ್ತಿರುವುದು ಗೋದಾವರಿ ಮಾತೆಯ ವಿಗ್ರಹವನ್ನು ನಾವು ಕಾಣುತ್ತಿದ್ದೇವೆ. ಆ ಗೋದಾವರಿಯ ದರ್ಶನ ಮಾಡಿಕೊಂಡು ನಾವು ಬಲಭಾಗಕ್ಕೆ ಹೊರಳಿ ಅತ್ಯಂತ ಕಿರಿದಾದ ಗುಹೆಯಲ್ಲಿ ನಾವು ವಾಪಸ್ ಮತ್ತೆ ಬಂದು ಈ ಗುಪ್ತ ಗೋದಾವರಿ ನದಿಯ ಹೊರಗಡೆ ತಲುಪುತ್ತೇವೆ. ಗೋದಾವರಿ ಮಾತೆಯನ್ನು ನಾವು ಇಲ್ಲಿ ಕಾಣಬಹುದಾಗಿದೆ.
करे कल्याण की। चढ़ाओ अपने हाथ से।
ಪ್ರತಿದಿನವೂ ಸಾವಿರಾರು ಭಕ್ತರು ಈ ಕ್ಷೇತ್ರಕ್ಕೆ ಭೇಟಿ ನೀಡುತ್ತಾರೆ.
ये हर्षम्मा का दाना गया, भगवान करे कल्याण की मनोकामना।
ಗುಪ್ತ ಗೋದಾವರಿಯ ದರ್ಶನ ಪಡೆದು ತಮ್ಮ ಜೀವನವನ್ನು ಪಾವನಗೊಳಿಸಿಕೊಳ್ಳುತ್ತಾರೆ.
बने गौड़ा का हर्षम्मा का दाना गया, भगवान करे कल्याण की मनोकामना पूरी करे। नरसिंहमूर्ति शाह कुटुंब का दाना गया, लक्ष्मी वेंकटेश नरसिंहमूर्ति शाह कुटुंब गया, भगवान करे कल्याण की मनोकामना पूरी करे, सुख शांति देना गोदावरी मैया।
ಸೈಡ್ ಪ್ಲೀಸ್, ಸೈಡ್ ಬಿಡಿ, ಸ್ವಲ್ಪ ಸೈಡ್ ಆಗಿ.
पैरो पैरो हाँ दान निकाल लो PUSHPARAJ, गंगा में खड़े होके करना है, यहीं पे उगम में खड़े होके करना है PUSHPARAJ।
गोदावरी उगम।
Ganga घाट है, गंगा में खड़े होके खाली नहीं जाया जाता। गंगा घाट है, क्या नाम है? हाँ?
मैं ऊपर ऊपर, मैं तुमसे ऊपर।
कितने का दान मोहन? दान निकाल लो मोहन। मोहन का दाना रहा, भगवान करे कल्याण की मनोकामना पूरी करे।
गोदावरी उगम आ रहे हो तुम,
मोहन का दाना गया, भगवान करे कल्याण की मनोकामना पूरी करे, सुख शांति देना गोदावरी मैया।
दक्षिणा दे दो। ये लास्ट टेम्पल पुत्र पुत्री हस्बैंड वाइफ का
पैरो पैरो
चेंज रिटर्न चेंज रिटर्न करेगा।
ये नहीं चलते गायत्री, ये नहीं चलते, इसको ले जाओ, ये नहीं चलता, इसको ले जाओ।
प्रेम से दो। एक हंड्रेड एक हंड्रेड रुपीज दिया सा कुटुम्बा का, सा कुटुम्बा मैया, सा कुटुम्बा हस्बैंड वाइफ के नेम का।
मैं चेंज मैं देगा, चेंज देगा, मैं चेंज मैं देगा।
ಎಲ್ಲಿ ಹೋಯ್ತೋ ಗೊತ್ತಿಲ್ಲ.
प्रेम से दो, प्रेम से, जल्दी करो, जल्दी, नीर लो नीर, जल्दी करो, जा रही है।
मोहन का दाना रहा, भगवान करे कल्याण की मनोकामना।
ಕೈ ತೆಗೀರಿ, ಅದು ಕೈ ತೆಗೀರಿ. ಅದು ಬಾಟಮ್ ಬಾಟಮ್.
चंद्रमा का दाना रहा, भगवान करे कल्याण की मनोकामना पूरी करे।
लो जितना ले खुद ले खड़े रहो। गोदावरी अम्मा, ए अम्मा फोटो।
ಓಕೆ.